ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ರಾಗಿ ರೊಟ್ಟಿ ಉಚ್ಚಳ್ ಚಟ್ನಿ ತಂದೆ ನಿಮಗಾಗಿ. ಏನಪ್ಪ ಇದು VR cooking ಚಾನಲಲ್ಲಿ ಹಾಡು ಹೇಳ್ತಾ ಇದ್ದಾರೆ ಅನ್ಕೊಂಬೇಡಿ, ಇದು VR cooking channel ಕಣ್ರಿ. ಇವತ್ತು ನಿಮಗೆಲ್ಲ ಮಾಡಿ ತೋರಿಸ್ತಾರಂಥ ರೆಸಿಪಿ ರಾಗಿ ರೊಟ್ಟಿ ಮತ್ತು ಉಚ್ಚಳ್ ಚಟ್ನಿ. ನಮ್ಮ ರೈತನ ಬುತ್ತಿ ಅಂತಲೂ ಹೇಳ್ಬೋದು, ಹಾಗೆ ಅಜ್ಜಿ ಕಾಲದ ಕೈ ರುಚಿನೂ ಅಂತ ಹೇಳ್ಬೋದು ಕಣ್ರಿ. ಯಾರು ಬೇಕಾದರೂ ಮಾಡ್ಬೋದು, ಬೇಗನೇನೂ ಆಗುತ್ತೆ, ರುಚಿ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅರ್ಧ ಕಪ್ಪಷ್ಟು ಉಚ್ಚೆಳ್ಳು ತಗೊಂಡಿದ್ದೀನಿ. ಇಲ್ಲಿ ಎಲ್ಲ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ ಕಣ್ರಿ. ನೋಡಿ, ಈ ಉಚ್ಚೆಳ್ಳು ಈ ರೀತಿ ಇರುತ್ತೆ ಕಣ್ರಿ. ದಯವಿಟ್ಟು ನಾವು VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ, ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ ಕ್ಲಿಯರಾಗಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಅರ್ಧ ಕಪ್ ಉಚ್ಚೆಳ್ಳನ್ನ ಒಂದು ಬಾಣಲಿಗೆ ಸೇರಿಸ್ಕೊಂಡು ಇದು ಫ್ರೈ ಮಾಡ್ಕೊಬೇಕಾಗತ್ತೆ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚಿಟ್ಪಟ ಚಿಟ್ಪಟ ಅನ್ನೋವರೆಗೂ ಹುರ್ಕೊಬೇಕಾಗತ್ತೆ ಕಣ್ರಿ. ಘಮ ಬರಬೇಕು ಕಣ್ರಿ ಹುಚ್ಚೆಳ್ಳಿಂದ, ಆ ರೀತಿ ನಾವು ಹುರ್ಕೋಬೇಕಾಗತ್ತೆ. ಇದು ಹುಚ್ಚೆಳ್ಳು ಯಾಕೆ ಹುರ್ಕೋಬೇಕು ಅಂದರೆ ಹಸಿ ವಾಸನೆ ಇರುತ್ತೆ, ಆ ಕಾರಣದಿಂದಾಗಿ ಹುಚ್ಚೆಳ್ಳು ಹುರ್ಕೊಂಡು ಚಟ್ನಿ ಮಾಡಿದ್ರೆ ಘಮ್ಮಂತ ಇರುತ್ತೆ ಕಣ್ರಿ. ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಕಣ್ರಿ, ಟೇಸ್ಟಿಯಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲ ರೊಟ್ಟಿ ಚಪಾತಿಗೂ ಈ ಹುಚ್ಚೆಳ್ಳು ಚೆನ್ನಾಗಿರುತ್ತೆ ಕಣ್ರಿ. ನೋಡಿ, ಚಿಟ್ಪಟ ಚಿಟ್ಪಟ ಅಂತ ಇದೆ, ಈ ಥರ ಪುರಿ ಹೋಗ್ತಾ ಇದೆ ನೋಡ್ರಿ. ಈ ರೀತಿ ಆದರೆ ಸಾಕಾಗುತ್ತೆ ನಮ್ಮ ಹುಚ್ಚೆಳ್ಳು. ಆರೋಗ್ಯಕ್ಕಂತೂ ಇದು ಹುಚ್ಚೆಳ್ಳು ವರದಾನ ಅಂತ ಹೇಳ್ಬೋದು ಕಣ್ರಿ. ಹಳೆ ಕಾಲದಿಂದ ನಡ್ಕೊಂಬಂದಿರೋಂಥ ಹುಚ್ಚೆಳ್ಳು ಚಟ್ನಿ ರಾಗಿ ರೊಟ್ಟಿ ರೆಸಿಪಿ ಕಣ್ರಿ ಇದು. ನೋಡಿದ್ರೆ ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ. ಇದನ್ನು ತಣ್ಣಗಾಗಕ್ಕೆ ಬಿಡಿ, ಆಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕಾಗತ್ತೆ. ಆ ತಣ್ಣಗಾಗೋಷ್ಟೊತ್ತಿಗೆ ನಾವು ರಾಗಿ ರೊಟ್ಟಿಗೆ ಹಿಟ್ಟು ಕಲ್ಸ್ಕೋಬೇಕಲ್ವ, ಅದಕ್ಕೆ ಪ್ರಿಪೇರ್ ಮಾಡ್ಕೊಳೋಣ. ಮೊದಲಿಗೆ ಈ ಕಪ್ಪಲ್ಲಿ 3 ಕಪ್ನಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಹಾಗೆ 3 ಈರುಳ್ಳಿ ಸಣ್ಣಗೆ ಹಚ್ಚಿರೋದು ತೊಗೊಂಡಿದ್ದೀನಿ, ಸುಮಾರಲ್ಲಿ ಚಿಕ್ಕದಾಗಿರೋದು ಈರುಳ್ಳಿ, ಅಷ್ಟು ದೊಡ್ಡ ಸೈಜೇನಲ್ಲ. ಹಾಗೆ 1 ಕಡ್ಡಿ ಕರಿಬೇವಿನ ಸೊಪ್ಪನ್ನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಹಾಗೆ 3 ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ 1 ಕಪ್ಪಷ್ಟು ತಗೊಂಡು ಸಣ್ಣಗೆ ಹಚ್ಚಿ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ರೊಟ್ಟಿಗೆ. ಹಾಗೆ ಹಸಿ ಕೊಬ್ಬರಿನ 1 ಕಪ್ಪಷ್ಟು ತಗೋಬೇಕಾಗತ್ತೆ ಕಣ್ರಿ ಇಲ್ಲಿ. ಹಾಗೆ ಶುಂಠಿನ, ಹಸಿ ಶುಂಠಿನ 1 ಟೀ ಸ್ಪೂನಷ್ಟು ತುರಿದು ಸೇರಿಸ್ಕೋಬೇಕಾಗತ್ತೆ. 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಎಲ್ಲ ಒಂದ್ಸರಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ಇದೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರು ಹಾಕಿ ಹದವಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಕಣ್ರಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ ನೀವು, ತುಂಬ ಚೆನ್ನಾಗಿ ಬರುತ್ತೆ ಕಣ್ರಿ. ನಮಗೆ ಮಾಡೋಕ್ಕೆ ಬರೋಲ್ಲ, ಹೆಂಗೆ ಮಾಡೋದಪ್ಪ ಅದು ಕಷ್ಟ ಅನ್ನೋರು ಸಹ ಈ ರೀತಿ ಮಾಡೋದ್ರಿಂದ ಬೇಗನೆ ಮಾಡ್ತಾರೆ, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಚಟ್ನಿಗೆ ರೊಟ್ಟಿ ಕಲಸಿಟ್ಟಿದ್ದೆಲ್ಲ ಆದಮೇಲೆ ಚಟ್ನಿಗೆ 4 ಒಣಗಿನ ಮೆಣಸಿನ್ಕಾಯಿ, ಒಂದು 6 ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಈ ಥರ 1 ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ಹಾಗೆ ನಾವು ಉಚ್ಚೆಳ್ಳು ತಣ್ಣಗಾಗಿ ಬಿಟ್ಟಿದ್ರಲ್ಲ, ಅದನ್ನು ಈ ಥರ ಡ್ರೈ ಆಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಡ್ರೈ ಆಗಿ ಪುಡಿ ಮಾಡಿದಾದ್ಮೇಲೆ 2 ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು ಸೇರಿಸ್ಕೋಬೇಕಾಗತ್ತೆ ಚಟ್ನಿಗೆ. ಹಾಗೆ 2 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ಥರ ತೊಳೆದು ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಈ ಉಚ್ಚೆಳ್ಳು ಚಟ್ನಿಗೆ ಮತ್ತು ರಾಗಿ ರೊಟ್ಟಿಗೆ ಎರಡಕ್ಕೂ ಸೇರಿ 10 ರೂಪಾಯಿದು ಒಂದು ತೆಂಗಿನಕಾಯಿ ಬರುತ್ತಲ್ಲ, ಅದನ್ನು ತಗೊಂಡು ಪುಡಿ ಮಾಡಿ ಎರಡಕ್ಕೂ ಸರಿ ಹೋಗುತ್ತೆ. ಹಾಗೆ ಒಂದು ಚಿಕ್ಕ ನಿಂಬೆ ಸೈಜ್ದು ಹುಣಸೆಹಣ್ಣು ತೊಗೊಂಡಿದ್ದೀನಿ ನೆನೆಸಿರೋ ಅಂಥದ್ದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ಹುರಿದಿಟ್ಕೊಂಡಿರ್ತೀವಲ್ಲ ನಾವು ಪದಾರ್ಥನ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಒಣಮೆಣಸಿನ್ಕಾಯಿನ 4 ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಅನ್ನೋದಾದರೆ ಒಂದು ಮೆಣಸಿನ್ಕಾಯಿ ತೆಗೆದು ಸೇರಿಸ್ಕೊಬೋದು. ಹಾಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ನಾವು ಕಲಸಿಟ್ಕೊಂಡಿರ್ತೀರಲ್ವ ರಾಗಿ ರೊಟ್ಟಿಗೆ, ಈ ಥರ ಒಂದು ಕವರ್ನಲ್ಲಿ ಪ್ಲಾಸ್ಟಿಕ್ ಕವರ್ ಶೀಟ್ ಅಂದರೆ ಎಣ್ಣೆ ಕವರ್ ಇರುತ್ತಲ್ವ, ಆ ಕವರನ ಆಗ್ಬೋದು, ಅಥವಾ ಬಾಳೆ ಎಲೆ ಇದ್ದರೆ ನಿಮಗೆ ಬಾಳೆ ಎಲೆ ಬೇಕಾದರೂ ತಗೊಂಡು ತಟ್ಕೊಬೋದು. ಎಣ್ಣೆ ಕವರ್ ಮೇಲೆ ಎಣ್ಣೆ ಸ್ವಲ್ಪ ಹಚ್ಚಿ ಈ ಥರ ಉಂಡೆ ಮಾಡಿಕೊಂಡು ಈ ರೀತಿ ತಟ್ಕೊಬೇಕಾಗತ್ತೆ. ನಿಮ್ಗೆ ಯಾವ ರೀತಿ ಬರುತ್ತೆ ಆ ರೀತಿ ತಟ್ಕೊಳ್ರಿ, ಏನು ಪರವಾಗಿಲ್ಲ. ಆದರೆ ಹದವಾಗಿ ಬೇಯಿಸಿ ಮಾತ್ರ ತಿನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ನಾನು ರಾಗಿ ರೊಟ್ಟಿ ಸುತ್ಕೊಳಕ್ಕೆ ತುಪ್ಪ ಬಳಸ್ತಾ ಇದ್ದೀನಿ ಕಣ್ರಿ. ನೀವು ಎಣ್ಣೆ ಬೇಕಾದ್ರೆ ಹಾಕೊಬೋದು, ಏನು ತೊಂದರೆ ಇಲ್ಲ. ಆದರೆ ರಾಗಿ ರೊಟ್ಟಿಗೆ ತುಪ್ಪ ಈ ಥರ ಹಚ್ಚಿ ಬೇಯಿಸಿ ತಿನ್ನೋದ್ರಿಂದ ಅದ್ರ ಮಜಾನೇ ಬೇರೆ ಕಣ್ರಿ. ನೋಡಿ, ಈ ಗ್ಯಾಪ್ ಇರುತ್ತಲ್ಲ, ಅದನ್ನು ಈ ಥರ ಸರ್ವ್ ಮಾಡ್ಕೊಂಬೋದು ಕಣ್ರಿ. ಏನು ಪರವಾಗಿಲ್ಲ ಕಣ್ರಿ. ಇಂಡಿಯಾ ಮ್ಯಾಪು, ಅಮೀಬಾ ಇದೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಭೂಗೋಳ ಥರ ಗುಂಡಿಗೆ ಬರೋದು ನಮ್ಮ ರೊಟ್ಟಿ. ಏನು ಪರವಾಗಿಲ್ಲ, ಆರಾಮಾಗಿ ಮಾಡಿ. ನಿಮ್ಗೆ ಯಾವ ರೀತಿ ಬರುತ್ತೆ ಆ ರೀತಿ ಮಾಡಿ, ಗುಂಡಿಗೆ ಮಾಡಬೇಕು ಅನ್ನೋದೇನಿಲ್ಲ. ಹಾಗೆ ನೋಡಿ, ಈ ಥರ ತಿರುಗಿಸ್ಕೊತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ ನಮ್ಮ ರಾಗಿ ರೊಟ್ಟಿನ. ಬೇಯಿಸಿ ಈ ಕಡೆ ಸ್ವಲ್ಪ ತಿರುಗಿಸಿ ಸ್ವಲ್ಪ ತುಪ್ಪ ಹಚ್ಬೇಕಾಗತ್ತೆ. ನೋಡಿ, ಈ ಗ್ಯಾಪ್ ಇದೆಯಲ್ಲ, ವೈಟ್ ವೈಟಾಗಿ ಪ್ಯಾಚ್ ಥರ ಕಾಣ್ತಾ ಇದೆಯಲ್ಲ, ಅದನ್ನೆಲ್ಲ ಚೆನ್ನಾಗಿ ತುಪ್ಪ ಹಚ್ಚಿ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ ಕಣ್ರಿ. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಈ ತುಪ್ಪ ಹಾಕಿ ರೊಟ್ಟಿ ಮಾಡಿ ಉಚ್ಚಳ್ ಚಟ್ನಿ ಜೊತೆಗೆ ಸ್ವಲ್ಪ ಬೆಲ್ಲ ನಂಚ್ಕೊಂಡು ತುಪ್ಪ ಹಚ್ಕೊಂಡು ತಿಂತಾ ಇದ್ರೆ ಇನ್ನೊಂದು ರೆಸಿಪಿನೇ ಬೇಡ ಅಂತೀರ ಕಣ್ರಿ, ಅಷ್ಟೊಂದು ಚೆನ್ನಾಗಿರುತ್ತೆ. ವಿಡಿಯೋ ಲೆಂತಿ ಆದರೂ ಕೂಡ ಪೂರ್ತಿ ಕ್ಲಿಯರಾಗಿ ತಿಳಿಸಿದ್ದೀನಿ, ಆದಷ್ಟು ಕೊನೆಯವರೆಗೂ ನೋಡಿ. ಈ ರಾಗಿ ರೊಟ್ಟಿ ಉಚ್ಚೋಳು ಚಟ್ನಿ ತಿಂದು ಆರೋಗ್ಯವಾಗಿರಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ಈ ಥರ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಿಧಾನವಾಗಿ ಚೆನ್ನಾಗಿ ಬೇಯಿಸಿ ತಿನ್ನಿ. ಈ ಉಚ್ಚೋಳು ಚಟ್ನಿ ಅಂತೂ ರಾಗಿ ರೊಟ್ಟಿಗೆ ಅಲ್ಲ ಕಣ್ರಿ, ಎಲ್ಲ ರೀತಿ ರೊಟ್ಟಿಗೆ, ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೂ ಕೂಡ ತುಂಬ ಸೂಪರಾಗಿರುತ್ತೆ. ಒಂದ್ಸರಿ ಮಾಡಿಬಿಟ್ರೆ ಮತ್ತೆ ಮತ್ತೆ ಮಾಡ್ತೀನಿ ತರ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಕಡಿಮೆ ಅಂದ್ರೂ ಒಂದು ವಾರದಲ್ಲಿ 3 ಸರಿ ಆದರೆ ನೀವು ಮಾಡುತ್ತೀನಿ. ರಾಗಿ ಮುದ್ದೆ ತಿಂದಿರೋ ಇರೋಗಂತೂ ಈ ರೀತಿ ಮಾಡಿಕೊಟ್ರೆ ಒಂದು ತಿನ್ನೋರು 4 ತಿಂತಾರೆ ಕಣ್ರಿ. ನೋಡಿ, ನಮ್ಮ ಉಚ್ಚಳ್ ಚಟ್ನಿಗೆ ಒಗ್ಗರಣೆ ಮಾಡಿಕೊಂಡು ಸಿದ್ಧವಾಗಿದೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಉಚ್ಚಳ್ ಚಟ್ನಿ ಹಾಗೂ ರಾಗಿ ರೊಟ್ಟಿ. ಒಂದ್ಸರಿ ನೀವಂತೂ ಎಲ್ಲರೂ ಟ್ರೈ ಮಾಡಲೇಬೇಕು. ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ಲ. ಹಾಗೆ ನಮ್ಮ ಚಾನಲಲ್ಲಿ ಅಕ್ಕಿ ರೊಟ್ಟಿ, ರವೆ ರೊಟ್ಟಿ ಇದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.